ದೇಹ ಉಳಿಯುವಂಥದ್ದಲ್ಲ, ಅಳಿಯುವಂಥದ್ದು. ಉಳಿಯುವಂಥ ಭಗವಂತನ ಆತ್ಮಸ್ವರೂಪ ಜ್ಞಾನವನ್ನ ಬೆಳೆಸಬೇಕು, ಸಂರಕ್ಷಿಸಬೇಕೆನ್ನುವಂಥ ಉದಾತ್ತ ತತ್ವಕ್ಕೆ ಹೋಗಿ ನಿಂತಂಥವರು ವಿಶ್ವಾರಾಧ್ಯರು. ಆ ಪುಣ್ಯಾತ್ಮನ ಸ್ಮರಣೆಯಲ್ಲಿ ಇವತ್ತಿನ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಮಠ, ಮಂದಿರ, ಗುಡಿ, ಗುಂಡಾರಗಳು ತಮ್ಮದೇ ಆದಂಥ ಒಂದು ಸಮಾಜ ವ್ಯಾಪ್ತಿ ಹೊಂದಿದಂಥ ಒಂದು ಸಂದರ್ಭದಲ್ಲಿ ಹಲವಾರು ಸಮಾಜಗಳು ಕೂಡುವಂಥ ಮತ್ತು ಸಮೂಹದ ಕ್ಷೇತ್ರ ಯಾವುದಾದ್ರೂ ಅದು ಅಬ್ಬಿಗೆ ತುಮಕೂರು ವಿಶ್ವಾರಾಧ್ಯರ ಕ್ಷೇತ್ರ. ಇಲ್ಲಿ ಜಾತಿ ಇಲ್ಲ, ಎಲ್ಲ ಜಾತಿ ಇಲ್ಲಿ ಇರ್ತಾವ. ಕಾರಣ ಏನಂತ ಕೇಳಿದಾಗ ಅಂಥ ಪುಣ್ಯಾತ್ಮ ವಿಶ್ವಾರಾಧ್ಯರು ಸುಮಾರು 70 ದಶಕಗಳ ಹಿಂದೆ ಈ ನಾಡಿನಲ್ಲಿ ಸಂಚಾರ ಮಾಡಿ ನಾಡಿಗೆ ಆಧ್ಯಾತ್ಮದ ಚೈತನ್ಯವನ್ನು ತುಂಬಿ
ರಾಸ್ತಾ
ಅಲೌಕಿಕ ಜ್ಞಾನವನ್ನ ಬಿತ್ತರಿಸಿ ಅಗಾಧವಾದಂಥ ಶಕ್ತಿಯನ್ನ ಲೋಕಕ್ಕೆ ತೋರಿಸಿದಂಥ ಪುಣ್ಯಾತ್ಮ.
ಮಾಡಿ ಆ ಕಡೆ ಲೆಫ್ಟ್.
ಇವತ್ತು ಮಠದಲ್ಲಿ ಏನಾದರೂ ಪ್ರತಿಯೊಂದು ವಿಚಿತ್ರವಾದಂಥ ದೈವಿಕ ಕಾರ್ಯಗಳು ನಡೀತಾ ಇದ್ದರೆ ಅದಕ್ಕೆ ವಿಶ್ವಾರಾಧ್ಯರೇ ಸಾಕ್ಷಿ ಅನ್ನುವಂಥ ಮಾತಿಗೆ ನಾವೆಲ್ಲರೂ ಬಂದು ನಿಂತಂಥವ್ರು ಆಗ್ತೀವಿ. ಮಾರಗುಂದಿ ಅಯ್ಯಣ್ಣವರು ಇಲ್ಲೇ ಸಮೀಪದ ಊರು ಕಾರಗುಂದಿ ಅನ್ನುವಂಥದ್ದು. ಅವರಪ್ಪ ಒಂಥರ ಯಥಾರ್ಥಿದ್ದಂತ,
ನಂಗೆ ವಾಚ್ ಕಟ್ಟೋದು ಬರಲ್ಲ.
ಯಥಾರ್ಥ ಅನ್ನೋದಕ್ಕಿಂತ ಹುಚ್ಚ ಅಂದ್ರೂ ನಡೀತಿತ್ತು.
ಬರಲ್ಲ. ಮತ್ತೆ ಹಂಗೆ ತಗೋಬೇಕು, ಮತ್ತೆ ಮಾತಾಡೋದು ಕಂಟಿನ್ಯೂ ಇರ್ತದೆ, ಬೇರೆದ್ ಮಾಡ್ತೀನಿ.
ಒಂದು ದಿವಸ ಅದೇ ಪಾಸ್ ಹೇಳಿಸೋ ದಿವಸ ವಿಶ್ವರಾತ್ರಿ ಇತ್ತು. ಇನ್ನ ಮನೆಗಿದ್ದಂಥ ಹೆಣ್ಮಕ್ಳಿಗೆ ಕಾಡಿ ಬೇಡಿ ಇಲ್ಲ ತುಮಕೂರು ವಿಶ್ವರಾತ್ರಿ ಹೊತ್ತಾಗ ಬಟ್ಟೆ ಒಯ್ತೀನಿ ನಾನು ಅಂತ ತಗೊಂಡು ಬಂದಂತ. ವಿಶ್ವರಾತ್ರಿ ಅಂತ ಒಂದು ತಿಳಿಲಾರ್ದ ಹುಚ್ಚು ತಿಳಿದು ಹುಚ್ಚಿಗೆ ಆಯರ್ ಮಾಡ್ಲಕ್ ಬರ್ತದ ತೊಗೊಂಬರ್ಲಿ ಅಂತ ಬಂದು ಆಯರ್ ಮಾಡ್ಕೊಂಡಂತ.
ಸ್ವಲ್ಪ ಸಾಂಗ್ ಚಲೋ ಕೇಳಿಸ್ಲಿ ಸಾಕು.
ಲೌಕಿಕ ಜ್ಞಾನದಲ್ಲಿ ಹುಚ್ಚಾದಂಥವ್ರು ಬಹಳ ಮಂದಿ. ಹೆಣ್ಣಿಗಾಗಿ ಹುಚ್ಚು ಬಹಳಷ್ಟು ಮಂದಿ ಹುಚ್ಚಾಗ್ಯಾರ. ಯಾಕಂದ್ರೆ ಕೇಳ್ತಿರ್ತೀವಿ ನಾವು ಸಿನಿಮಾದಾಗ ತಲೆ ತೋರಿಸಿದ ಹಂಗೆ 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 ಮಾಡ್ಕೊತ ಹೋಗ್ತಾರೆ. ಯಾಕಪ್ಪ ಹಂಗೆ ಯಾಕೆ ತಿರುಗಾಡ್ತಾನೆ ಗಣೇಶ ಅಂದ್ರೆ, ಇಲ್ಲ ಅವನಿಗೆ ಏನೋ ಹಿಂಗಾಯ್ತು ಅಂತ ನಿಮ್ಗೆಲ್ಲರೂ ಗೊತ್ತಿರ್ಬೋದು.
ನಾ ಈಗ ಇವರಿಗೆ ಮಾಡ್ಕೋಬೇಕಾಗಿದೆ, ಅವ್ರು ಸಿಗ್ಲಿಲ್ಲ ಅಂತ ತಿಳ್ಕೊಂಡು ಅದನ್ನ ಹುಚ್ಚಾಗಿರ್ತ ಇದನ್ನ ಹುಚ್ಚಾಗಿರ್ತದೆ, ನನಗಿಂತ ನೀವೆಲ್ಲರಿಗೂ ಗೊತ್ತಿರ್ತದೆ. ಬೇಕು ಸಾಕನ್ನುವಂಥ ವ್ಯವಸ್ಥೆಗಳ ಹುಚ್ಚಾದಂಥವ್ರು ಲೌಕಿಕ ಜನರು. ಲೋಕದ ಕಣ್ಣಿಗೆ ಹುಚ್ಚು ಕಂಡು, ಹುಚ್ಚಿನಂತೆ ಕಂಡು ಭಗವಂತನ ಚಿಂತನೆ ಇಲ್ಲಿದ್ದು ಸಾಕ್ಷಾತ್ ಭಗವಂತನೇ ಆದಂಥವ್ರು ಆ ಹುಚ್ಚರು, ಅವರು ವಿಶ್ವಾರಾಧ್ಯರಂಥವ್ರು. ಅಂಥ ಪುಣ್ಯಾತ್ಮ ತಂದು ಆಯರ್ ಮಾಡಿದ. ಅದು ಸಹಜವಾಗಿ ಅವರಿಗೆ ಇಂಥ ದಿವಸ ಮಾಡ್ತೀನಿ ಅನ್ನುವಂಥ ಕಲ್ಪನೆ ನನಗೆ ಇದ್ದಿದ್ದಿಲ್ಲ. ನಾವು ಬಂದೆವು, ಜಾತ್ರೆ ನಡೀತು. ಎಷ್ಟೋ ವರ್ಷ ಜಾತ್ರೆ ಆಗಿರ್ಬೋದು, ಬಹುಶಃ ಮಾಡಿ ಈಗ ಒಂದು 30-35 ವರ್ಷ ಹಿಂದಿನ ಸಂದರ್ಭ ಇರ್ಬೋದು. ಠಾಣೆಗೊಂದು ಅಯ್ಯಪ್ಪನ ಕರೆಕಂದ್ರೆ ಅಯ್ಯಪ್ಪ ಅಂತ ಯಾಕಂದ್ರೆ ಆ ಕಳ್ಸಜನಿ ಬಟ್ಟೆ ತೊಗೊಂಬರ್ಬೇಕು ನೋಡಪ್ಪ ಅಂತ ಹೇಳಿದ ಅಯ್ಯಪ್ಪ. ಅಯ್ಯಪ್ಪ ಅಂದ, ಮತ್ತೆ ಈ ಮಾತು ನನಗೆ ನೀ ಹೇಳಿಲ್ಲ, ನಮ್ಮಪ್ಪಗೆ ನಿಮ್ಮಪ್ಪ ಹೇಳಿದ್ದ, ನನಗೆ ನೀ ಹೇಳ್ತಿ ಅಂದ್ರೆ ಅದು ನಮ್ಮ ಮನೆ ಸೌಭಾಗ್ಯ ಅದಪ್ಪ, ತರ್ತೀನಿ ಅಂತ ಹೇಳ್ಬಿಟ್ಟ. ಅಲ್ಲಿ ಗುರುಗಳಾದಂಥವ್ರು ಏನ್ ಮಾಡ್ತಾರಂತಂದ್ರೆ ತಮ್ಮ ತುರ್ಯಾತೀತವಾದಂಥ ಲಕ್ಷಣದಲ್ಲಿ ಈ ಕ್ಷೇತ್ರದ ಜಾತ್ರೆಗೆ ಯಾರೂ ಪಾಂಪ್ಲೇಟ್ ಮಾಡ್ಕಂಗಿಲ್ಲ, ಯಾವುದೇ ತರದ ಭಿತ್ತಿ ಪತ್ರಗಳು ಅಂಟಿಸುವುದಿಲ್ಲ. ಆದರೂ ಲಕ್ಷ ಲಕ್ಷ ಜನ ಹರಿದು ಬರುವತಕ್ಕಂಥ ಕ್ಷೇತ್ರದ ಜನತೆ ಉತ್ಸಾಹ ನೋಡಿದಾಗ ಯಾರಿಗೆ ಯಾರೋ ಬಾ ಅಂತ ತಿಳ್ಕೊಂಡಂದ್ರ ಯಾರೂ ಬರಂಗಿಲ್ಲ. ನಾನು ಹೋಗ್ಬೇಕು, ನೀನು ಹೋಗ್ಬೇಕು ಅಂತ ತಿಳ್ಕೊಂಡು ಯಾರು ತಮ್ಮ ಮನಸ್ಸ ಇಚ್ಛೆ ಬರ್ತಾರ, ಬಂದಂಥವ್ರು ಎಲ್ಲರೂ ಕೂಡಿ ಸುಮಾರು 5-6 ಲಕ್ಷಗಳ ಜಾತ್ರೆ ಜನ ಬಹಳ ವೈಭವದಿಂದ ಆ ಸಂಭ್ರಮವನ್ನ ನಡೆಸಿಕೊಟ್ರು.
ಫೋಟೋ ತಗ ಹಂಗೆ.
ಅಬ್ಬೆ ತುಮಕೂರು ಸಣ್ಣದು,
ಇದ್ರಾಗ ಕ್ಲಿಯರ್ ಬರಲ್ಲ ಫೋಟೋ. ಬರಲ್ಲ.
ಆದ್ರೆ ಹೆಸರು ಬಹಳ ದೊಡ್ಡದು.
ವಿಡಿಯೋದಾಗ ಬರಲ್ಲ, ಕಡೆಗೆ ಸಪ್ರೇಟ್ ಬರ್ತೈತಿ.
ಅಬ್ಬೆ ತುಮಕೂರು ಸಣ್ಣದು, ಹೆಸರು ಬಹಳ ದೊಡ್ಡದು.
ಡೈರೆಕ್ಟ್ ಇದು ವಿಡಿಯೋ ಕಂಡನೆ ಕ್ಲಿಕ್ ಆಗ್ಲಕ್ ಬಂದದಲ್ಲ, ಅದಕ್ಕೆ. ಹಾಂ, ಆಗ್ತದ, ಕ್ಲಿಯರಿಟಿ ಬರಲ್ಲ.
ಪುಣ್ಯಾತ್ಮ ಶರಣ ಸಕ್ರಪ್ಪಗೌಡ ಎಲ್ಲೋ ಇದ್ದಂಥ ಒಬ್ಬ ಅವಧೂತನನ್ನು ಕರ್ಕೊಂಡು ಬರ್ಬೇಕಾದ್ರ ಅದು ಸಾಮಾನ್ಯ ಪ್ರಯತ್ನ ಅಲ್ಲ. ವಿಶ್ವಾರಾಧ್ಯರು ಹೆಣ್ಣು ಬಿಟ್ಟಂಥವ್ರು, ಹೊಣ್ಣು ಬಿಟ್ಟಂಥವ್ರು, ಮಣ್ಣು ಬಿಟ್ಟಂಥವ್ರು, ಲೋಕದ ವ್ಯವಹಾರಗಳನ್ನೇ ಬಿಟ್ಟಂಥವ್ರು, ಎಲ್ಲ ಸಾಕಂದಂಥ ಪುಣ್ಯಾತ್ಮ ಒಬ್ಬ ಶರಣ ಕರಿತಾನ, ಒಬ್ಬ ಸಕ್ರಪ್ಪ ಭಕ್ತ ಕರಿತಾನ ಅಂತ ತಿಳ್ಕೊಂಡು ಎಲ್ಲ ಸಾಕಂದ ಈ ಜಾಗ ಬೇಕಂತ ಬಂದ ವಿಶ್ವಾರಾಧ್ಯರು.
ಅಂಥ ಔಚಿತ್ಯಪೂರ್ಣವಾದಂಥ ಈ ಒಂದು ಕ್ಷೇತ್ರದಲ್ಲಿ ವಿಶ್ವರಾಧ್ಯರು ಅವಧೂತಾವಸ್ಥೆಯಲ್ಲಿದ್ದು
ಸುಮ್ಮನೆ
ವಸ್ತುಗಳ ಮೇಲಿನ ಮೋಹ, ತನ್ನ ತನುವಿನ ಮೇಲಿನ ಮೋಹ, ಎಲ್ಲಿ ಯಾರ ನೆನೆಸ್ತಾರ ಅವ್ರ ಕಡೆಗೆ ಹೋಗತಕ್ಕಂಥ ಲಕ್ಷಣನೇ ಅವಧೂತರ ಲಕ್ಷಣ ಅಂತ ಹೇಳ್ತಾರೆ. ಅದು ಶಾಸ್ತ್ರದಲ್ಲಿ ಹೇಳ್ತಾರೆ, ಸುಮಾರು 3 ಭಾಗಗಳಾಗಿ ವಿಂಗಡಿಸ್ತಾರೆ. ಗುರು ಆದಂಥವ, ಶಕ್ತಿ ಸಮರ್ಥ ಸದ್ಗುರುನಾಥ ಆದಂಥವ ನೆನೆಯುವಂತ ಭಕ್ತರಿಗೆ ಹೆಂಗ್ ದರ್ಶನ ಕೊಡ್ತಾನವ. ಅದಕ್ಕೆ ಹೇಳ್ತಾರ ಕೂರ್ಮ ನ್ಯಾಯ, ಮತ್ಸ್ಯ ನ್ಯಾಯ, ಕುಕ್ಕುಟ ನ್ಯಾಯ ಅಂತ ಹೇಳ್ತಾರೆ. ಕೂರ್ಮ ಅಂತ ತಿಳ್ಕೊಂಡು ಹೇಳಿದ್ರ ಆಮೆ ಇರ್ತಲ್ಲ, ಅದು ಆಮೆ ತನ್ನ ಸಂತಾನ ಉತ್ಪತ್ತಿಗಾಗಿ ಹಾಕಿದಂಥ ಮರಿಗಳ ಹತ್ರ ಹೋಗಿ ಅದೇನು ಊಟಕ್ಕೆ ಹಾಕಂಗಿಲ್ಲ, ಆಹಾರ ಕೊಡಂಗಿಲ್ಲ. ಅದು ಎಲ್ಲಿರ್ತದೋ ಎಲ್ಲಿ ಸಂತಾನ ಉತ್ಪತ್ತಿಗಾಗಿ ನಾ ಮರಿ ಇಟ್ಟಿನ ಅನ್ನುವಂಥ ಕಲ್ಪನೆ ಅಲ್ಲಿರುವುದಿಲ್ಲ. ಆಮೆ ತನ್ನ ಮಕ್ಕಳು ಹೊಟ್ಟೆ ಹಸಿದಾಗ ಅದು ಎಲ್ಲೇ ಇದ್ರೂ ಕೂಡ ಕಣ್ಣು ಮುಚ್ಚಿ ನನ್ನ ಹೊಟ್ಟೆ ತುಂಬಿದಂಗ ನನ್ನ ಮಕ್ಕಳ ಹೊಟ್ಟೆನೂ ತುಂಬಲಿ ಅಂತ ತಿಳ್ಕೊಂಡು ಎಲ್ಲಿ ಕುಂತು ಸ್ಮರಣೆ ಮಾಡ್ತದ ಅಲ್ಲಿದ್ದಂಥ ಮಕ್ಕಳ ಹೊಟ್ಟೆ ತುಂಬತ, ಇದ್ರ ಹೊಟ್ಟೆನೂ ತುಂಬತದ.
ಜಗ್ಗಿ ಮಾತಾಡ್ತಾವ ಕೊಡವಲ್ಲ ನೋಡು.
ಇದು ಕೂರ್ಮ ನ್ಯಾಯ ಅಂತ ಹೇಳ್ತಾರೆ. ಇನ್ನು ಮತ್ಸ್ಯ ನ್ಯಾಯ ಅಂತ ತಿಳ್ಕೊಂಡಂದ್ರೆ ಮೀನ ತನ್ನ ಮರಿ ಹಾಕಿದ ನಂತರ ಮರಿಗೆ ಗುಟುಕ್ ಹಾಕುವುದಿಲ್ಲ, ಬಾಯಿ ತೆರೆದ ಯಾವುದೇ ಪದಾರ್ಥ ಇಡಂಗಿಲ್ಲ. ಮರಿಗಳ ಹತ್ರ ಬಂದು ಆ ಮರಿಯನ್ನು ತದೇಕ ದೃಷ್ಟಿಯಿಂದ ನೋಡಿ ನನ್ನ ಹೊಟ್ಟೆ ತುಂಬಿದಂಗ, ನಾನು ಸಂತೃಪ್ತಿ ಆದಂಗ ನೀನು ಸಂತೃಪ್ತಿ ಆಗಂತ ತಿಳ್ಕೊಂಡು ಹಿಂದಿನ ತನ್ನ ಭಾಗವನ್ನು ಅಳ್ಳಾಡಿಸ್ತಂತ, ಇದು ಹ್ಯಾಂಗ ಅಳ್ಳಾಡಿಸ್ತದ ಹಂಗ ಮರಿಗಳ ಹೊಟ್ಟೆ ತುಂಬತಂತ, ಇದು ಮತ್ಸ್ಯ ನ್ಯಾಯ ಅಂತ ಹೇಳ್ತಾರೆ. ಇನ್ನು ಕೂರ್ಮ ಇದು ಕುಕ್ಕುಟ ನ್ಯಾಯ. ಕುಕ್ಕುಟ ಅಂತ ತಿಳ್ಕೊಂಡಂದ್ರೆ ಕೋತಿ, ಇದು ಕೋಳಿ. ಕೋಳಿ ಆ ಕಡೆ ಈ ಕಡೆ ಮೇಯ್ದು ಬಂದು ತನ್ನ ತತ್ತಿ ಮೇಲೆ ಎರಡು ಪಕ್ಕಗಳ ಮುಚ್ಚಿ ಗೊಟ್ರ ಗೊಟ್ರ ಅಂತ ಶಬ್ದ ಕೊಡ್ತಾ ಮರಿ ಆತಂತ ನೀವಂತೀರಿ. ಅವೆರಡೂ ನಮಗೆ ತಿಳಿಸಿ ಹೇಳಿದ್ರೆ ಸರಿ, ಮೂರನೇ ತಿಳಿಸಿ ಹೇಳ್ಬೇಡ್ರಿ, ನಮಗೆಲ್ಲ ಗೊತ್ತದ ಅಂತ ನೀವು ಅಂತೀರಿ. ನೀವು ಅದು ಕೊಕ್ಕ ಕೊಕ್ಕೋ ಅನ್ನೋದ್ರಾಗ ನಾವು ಅದಕ್ಕೂ ಬಿಡಲ್ಲ, ಅದ್ರ ಮರಿಗೆ ಬಿಡಲ್ಲ ಅನ್ನುವಂಥ ಸ್ಥಿತಿ ನಿಮ್ಮೆಲ್ಲರೂ ಕೂಡ ಕಲ್ಪನೆಗೆ ಬಂದಂಥದ್ದು.
ನೆಟ್ವರ್ಕ್ ಇಲ್ಲ.
ಅಂತ ಒಂದು ವಿಚಾರದಲ್ಲಿ ಸದ್ಗುರುನಾಥ ವಿಶ್ವಾರಾಧ್ಯರು ಇಷ್ಟು ಯಾಕೆ ಪ್ರಖ್ಯಾತಿ ಹೊಂದಿದ್ರು ಅವರು? ಸುಮಾರು ಗುಡಿಗಳದಾವ, ಸುಮಾರು ಮಂದಿರಗಳದಾವ, ಸುಮಾರು ಗದ್ದಿಗೆಗಳವ. ಆದ್ರೆ ವಿಶ್ವಾರಾಧ್ಯರ ಗದ್ದಿಗೆ ಹಾಗಲ್ಲ. ಎಲ್ಲಿ ನೆನೆಸ್ತಾರ, ಎಲ್ಲಿ ಕರೀತಾರ, ಎಲ್ಲಿ ಸ್ಮರಿಸ್ತಾರ, ಸಾಗರದಾಚೆ ಇದ್ರೂ ಕೂಡ ಹೋಗಿ ಎಬ್ಬಿಸಿ ಮಾತಾಡಿಸಿ ಅವರಿಗೆ ಕೃತಜ್ಞತಾ ಭಾವದೊಂದಿಗೆ ಆಶೀರ್ವಾದ ಮಾಡತಕ್ಕಂಥ ಶಕ್ತಿ ಎಲ್ಲಾದ್ರಿದ್ರ ಅದು ಅಣಿಮಾದ್ಯಾಕ್ಷ ಸಿದ್ಧಿ ವಿಶ್ವಾರಾಧ್ಯರ ತಿಳ್ಕೊಂಡು ಆಧಾರವಂತವ್ರು ಆಗ್ತಾರೆ.
ಮಧ್ಯಾಹ್ನ ಟ್ರಿಪ್ ತಗೊಮ್ಮ.
ಇವತ್ತು ಬೇಡೋದು ನನ್ನ ತಪ್ಪತ್ತ ಅಂತ ತಿಳ್ಕೊಂಡು ಎಲ್ಲ ಓಡಾಡ್ತಿರ್ತಾನೆ, ಎಲ್ಲರಿಗೂ ಊಟ ಮಾಡಿಸ್ತಿರ್ತಾನೆ ನಾವು. ಈ ಒಂದು 2-3 ವರ್ಷಗಳ ಹಿಂದೆ ಕ್ಯಾನ್ಸರ್ ಆಯ್ತು ಅವನಿಗೆ. ಬಂದಪ್ಪ ಕ್ಯಾನ್ಸರ್ ಆಗ್ಯದ ಅಂತ ನನಗೆ ಡಾಕ್ಟರ್ ಹೇಳ್ಯಾರ. ನೋಡಪ್ಪ, ಹಿಂಗೆ ಬೆಂಗಳೂರಿನಲ್ಲಿ ಒಬ್ಬರು ನನಗೆ ಗೊತ್ತಿದ್ದಂಥ ಡಾಕ್ಟರ್ ಅಂದ್ರೆ ಹೋಗಿ ಅವ್ರಿಗೆ ತೋರಿಸ್ಕೊಂಡ್ ತಿಳ್ಕೊಂಡಂದ್ರು. ಆಯ್ತಂತ ಹೋಗಿ ತೋರಿಸಿ ಬಂದ. 4ನೇ ಸ್ಟೇಜಿಗೆ ಆದ ಅಂತಂದ್ರಂತ ಅವ್ರು. 3 ಸ್ಟೇಜ್ ದಾಟಿ 4ನೇ ಸ್ಟೇಜಿಗೆ ಆದಪ್ಪ, ನಾ ಅಪ್ಪನ ಸಂಗಟ ಮಾತಾಡ್ತೇನೆ ಅಂತ ತಿಳ್ಕೊಂಡು ಡಾಕ್ಟರ್ ಮಾತಾಡಿದ ನನಗೆ.
ಇನ್ನೇ ನೆಟ್ಟಿಲ್ಲ, ಮಾಡಿಬಿಡ್ಲ.
ಅಪ್ಪ ಭಾಳ ಸ್ಟೇಜ್ ದಾಟ್ಯದ, ಈಗ ಏನು ಮಾಡ್ಲಾಕ್ ಬರಂಗಿಲ್ಲ, ದೇವರೇ ಕಾಯ್ಬೇಕು, ನಿಮ್ಮ ಪಾದನೆ ಕಾಯ್ಬೇಕು, ಗದ್ದಿಗೆ ಹಾಕೊಂತ ವಿಶ್ವಾರಾಧ್ಯರೇ ಕಾಯ್ಬೇಕು ಅಂತ ಹೇಳಿ ಆಯ್ತಂತ ತಿಳ್ಕೊಂಡಂದ. ಆಗ್ಲಪ್ಪ, ಮತ್ತೆ ಅವರು ಕೈ ಚೆಲ್ಲಿದ್ರು. ನನಗಂಕರ ಗೊತ್ತಲ್ಲಾರ್ದಂಥ ಮಾತು, ಅವರು ಮುತ್ತನ ಹತ್ರ ತೋರ್ಸ್ಯಾರ ಅಂತಂದ್ರ ಕೊನೆಗೆ ಕೈ ಹಿಡಿಯೋ ಅವನೇನ ಹೋಗಿ ನಮಸ್ಕಾರ ಮಾಡಂತ ತಿಳ್ಕೊಂಡೊಮ್ಮೆ ನಮಸ್ಕಾರ ಮಾಡಿದ. ಒಂದ್ 8-10-15 ದಿನದಾಗ ಬಂದ, ಯಾಕೋ ಏನಾಯ್ತು? ನಮ್ಮ ಅಮ್ಮಗೆ ಜೀವ ಹೊಡೆದಾರಪ್ಪ, ಭಾಳ ತ್ರಾಸ ಆಯ್ತು ನನಗ, ಕ್ಯಾನ್ಸರ್ ಆಯ್ತು, ನಮ್ಮ ಅಮ್ಮಗೆ ಜೀವ ಆಯ್ತು, ನಮ್ಮ ತಂದೆ ನನಗೆ ನೋಡ್ಲಾರ್ದಂಥ ಸ್ಥಿತಿಯಲ್ಲಿ, ನನ್ನ ತಂದಿಲ್ಲ, ತಾಯಿಲ್ಲ, ಬಂಧು ಇಲ್ಲ, ಬಳಗಿಲ್ಲ, ಯಾರೂ ಇಲ್ಲಪ್ಪ. ವಿಶ್ವಾರಾಧ್ಯ ಅನ್ನುವಂಥದ್ದು ತುಮಕೂರು ಅನ್ನುವಂಥದ್ದು ಒಂದೇ ನನಗೆ ಹೆಸರಾದ. ಅಲ್ಲಿ ಬಂದಿನ ಅಂದಾಗ ನೋಡಪ್ಪ, ಬಂದದ್ದು ತುಮಕೂರಿಗೆ ಬಂದಿದೆ ಅಂತಂದ್ರೆ ಬಂದು ನನಗೆ ಭೇಟಿ ಆಗ್ತಿ ಅಂದ್ರೆ ಕೆಲಸ ಆಗಂಗಿಲ್ಲ, ನೀ ಯಾರನ್ನ ಹೆಸರನ್ನು ಮುಂದಿಟ್ಕೊಂಡು ಬಂದಿದ್ದಿ ಅವ್ರಿಗೆ ಭೇಟಿಯಾಗು, ನಿನ್ ಕೆಲಸ ಆಗ್ತದ ಅಂತ ಹೇಳಿದೆ ನಾನು. ಆಯ್ತಂದು ಬಂದು ನಮಸ್ಕಾರ ಮಾಡಿಕೆ ಉಳ್ಕೊಂತ ಪಾಪ ಬಹಳ ಕ್ಷೀಣ ಆಗಿದ್ದ, ತಲೆ ಮೇಲಿನ ಕೂದಲೆಲ್ಲ ಉಚ್ಚಿದ್ದು, ಕನಕ್ತಿದ್ದ, ಊರಿಂದ ಆ ಕಡೆ ಈ ಕಡೆ ತಿರುಗಾಡ್ತಿದ್ದ, ಮಠದಾಗ ಏನಾದ್ರೂ ಕೊಟ್ಟರು ಉಣ್ತಿದ್ದಪ್ಪ ಪುಣ್ಯಾತ್ಮ. ಎಲ್ಲಿ ಮಲ್ಕಲ್ಲಪ್ಪ ಅಂತ ಕೇಳಿದೆ. ಎಲ್ಲಿ ಇಲ್ಲ, ಧುನಿ ಹತ್ರ ಮಲ್ಕೊಂಬಿಡೋದು. ಆಯ್ತಂದ ಮಲ್ಕೊಂಡು ಒಂದ್ ದಿವಸ ಆಯ್ತು, 2 ದಿವಸ, ಸುಮಾರು ಒಂದು 4-6 ದಿನವಾದ ನಂತರ ವಿಶ್ವರಾಜ ಮುತ್ತ ರಾತ್ರಿಗೆ ಬಂದು ಒತ್ತನಂತ ಲೇ, ಯಾರು ಇಲ್ಲ ಯಾರು ಇಲ್ಲ ಅಂತ ಯಾಕಂತೀರಿ, ಯಾರು ಇಲ್ಲಾದವರಿಗೆ ನಾ ಇರ್ತೀನಿ ಅಂತ ಹೇಳಿದಂತ ವಿಶ್ವರಾಧ್ಯ. ಎಲ್ಲವೂ ಕೂಡ ಕೈ ಚೆಲ್ಲಿ, ಎಲ್ಲವೂ ಕೂಡ ಬಿಟ್ಟು, ತ್ವಮೇವ ಮಾತಾ ಚ ಪಿತಾ ಚ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಅಂತ ತಿಳ್ಕೊಂಡು ನನ್ನ ಹತ್ರ ಬಂದಿಲ್ಲ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅನ್ನುವಂಥ ಸಂದರ್ಭದಲ್ಲಿ ಎಲ್ಲ ನಾನೇ ಆಗಿ ನಿನ್ಗೆ ಎತ್ಕೋತೀನಿಲೇ. ಅವಯ ಮಗ ಡಾಕ್ಟರ್ ಬರ್ತಲ್ಲ ರಿಪೋರ್ಟ್, ನೀನು ರಿಪೋರ್ಟ್ ತಾ ನಾನು ತಿಳಿಸ್ತೀನಿ ಅಂತ ತಿಳ್ಕೊಂಡು ಕೈಯಾಗಿದ್ದ ರಿಪೋರ್ಟ್ ಕನಸಿನ್ಯಾಗ ತಗೊಂಡು ಹಿಂಗೆ ಗೆರೆ ಹಾಕಿದ್ನಂತ, ಹೋಗ್ಲಿ ಆರಾಮಿರು ಲೇ, ಆಧಾರ ತಪ್ಪಿಸ್ಬೇಡ, ಬರೋದ್ ತಪ್ಪಿಸ್ಬೇಡ ಅಂತ ಹೇಳಿದ್ನಂತ. ಕೊನೆಗೆ ಜುಂಪಕ್ಕೆ ಹೊಡೆದು ಮುಂಜಾನೆ ಎದ್ದ, ಯಾಕಪ್ಪ ಎದಕ್ಕೆ ಬಂದಿಲ್ಲ, ಎಲ್ಲ ಮುತ್ತರ್ ಸೊಕ್ಕಿಂದ ಬಂದ ನೀನು ಭೇಟಿ ಆದ ತಮ್ಮ ನಿನ್ನ ಭಕ್ತಿ ಪರಿಪೂರ್ಣ ಆಗ್ಯದ, ಭಕ್ತಿ ಶಕ್ತಿ ರೂಪದಂತ ಸಮಾಗಮ ಆಗ್ಯದ. ಆಯ್ತು, ನೀ ಏನು ಚಿಂತೆ ಮಾಡಬೇಡ ಅಂದ. ಔಷಧ ಹೆಂಗ್ ಮಾಡ್ಬೇಕು? ಔಷಧ ಅವು ಏನ್ ಮಾಡಬೇಡ, ಬಾಯಾಗ ಹೋಗಿ ಆಧಾರ ಚೀಟಿ ಇಸ್ಕೊಂಡು ಹೋಗ್ಬಿಡು ಅಂತ ತಿಳ್ಕೊಂಡು ಹೇಳಿದೆವು. ಪಾಪ ದಿನಾಲು ಆಧಾರ ತೊಳ್ಕೊಂತ ತೊಳ್ಕೊಂತ ಇವತ್ತು ಹೆಂಗಾಗ್ಯಾನಂದ್ರೆ ಬಹುಶಃ ಮಾಡಿ ಇಲ್ಲೇ ನಿಂತಿರ್ಬೇಕವ, ಅಷ್ಟು ಸದೃಢ ಆಗಿ. ನಂತರ ಕ್ಯಾನ್ಸರ್ ಹೋಗಿ ಆ ಡಾಕ್ಟರ್ ಹಚ್ಚಿ ತೋರಿಸಿದಾಗ ಡಾಕ್ಟರ್ ಅಂದ್ರಂತ, ಎಲ್ಲಿ ತೋರಿಸಿರಿ ಅಂದ್ರೆ ನಾವು ಅಲ್ಲಿ ಇಲ್ಲಿ ತೋರಿಸಿಲ್ರಿ, ದೊಡ್ಡ ದವಾಖಾನೆ ಅಂತ ನಿಂಬಲ್ಲಿ ಬಂದ್ರ ನಿಮ್ಕಿನ ದೊಡ್ಡ ದವಾಖಾನೆ ಅಲ್ಲಿ ಆದಂತ ನಮ್ಗೇನು ಕೊಟ್ರಲ್ಲ ಅಡ್ರೆಸ್, ಆ ದವಾಖಾನೆಗೆ ಹೋದನ್ರಿ ನಾ ಆರಾಮಾಗಿನ ತಿಳ್ಕೊಂಡು ಹೇಳುವಂತ ಕ್ಷೇತ್ರ. ಯಾವಾಗಲೂ ಕೂಡ ಜಾಗೃತವಾದಂಥ ಕ್ಷೇತ್ರ. ನಮ್ಮೊಂದಿಗೆ ನಿರಂತರವಾದಂಥ ಸಂಬಂಧ ಇಟ್ಟುಕೊಂಡು ನಾವು ತುಮಕೂರಿಗೆ ಬಂದಾಗಷ್ಟೇ ವಿಶ್ವಾರಾಧ್ಯರ ದರ್ಶನ ಆತ ಅನ್ನುವಂಥದ್ದಲ್ಲ. ನಾ ಹೇಳಿದಲ್ಲ, ಅವು ಮೂರು ನ್ಯಾಯಸಮ್ಮತವಾದಂಥ ಕಾರ್ಯ. ನಾವು ಎಲ್ಲಿದ್ರೂ ಕೂಡ ಅವನಿಗೆ ನೆನೆಸಿದ್ರ ಆ ಪುಣ್ಯಾತ್ಮನ ಕೃಪೆ ನಮ್ಗೆ ಆಗುತ್ತಕ್ಕಂಥದ್ದಾಗ್ತದ. ಆ ಒಂದು ದಿಶೆಯಲ್ಲಿ ಇಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ಜನರಿಗೆ ಅನುಭವದಲ್ಲಿ ನಾವು ಕೇಳುವಂಥವ್ರು ಆಗ್ತೀವಿ. ನಮ್ಮ ಮೊನ್ನೆ ರಾಯಕುಪ್ಪಿ ಮಲ್ಲಪ್ಪ ಸುಮಾರು ಒಂದು 4-6 ತಿಂಗಳ ಹಿಂದೆ ಬಂದ, ನಮ್ಮ ತಮ್ಮನ ಮಗನಿಗೆ ಭಾಳ ಆರಾಮಿದ್ದಿಲ್ಲಪ್ಪ. ಮತ್ತೆ ಏನಾಯ್ತು? ಏನಪ್ಪ ನಾ ಮಲ್ಕೊಂಡಿದ್ದೆ, ಬೆಳಿಗ್ಗೆ 4 ಗಂಟೆಗೆ ಮುತ್ತೆ ಬಂದಲ್ಲಿ ಮುಂಜಾನೆ ರಾಯಚೂರಿನಾಗ ಸುಮತಿ ಡಾಕ್ಟರ್ ಹಾಸ್ಪಿಟ್ಲಿಗೆ ಹೋಗಿ 8ನೇ ನಂಬರ್ ರೂಮಿಗೆ ಹೋಗಿ ಭೇಟಿಯಾಗಿ ಬಾ ಅಲ್ಲಿ ಜಲ್ದಿ ಅರ್ಜೆಂಟ್ ಅಂತ ಹೇಳಿ ಹೋದ. ನನಗೇನ್ರ ಆಗಂಗದ ಅಂತ ತಿಳ್ಕೊಂಡು ಹೆಂಡತಿಗೆ ಎಬ್ಬಿಸಿದೆ ನಾನು. ಹೆಂಡ್ತಿ ಅಂದ, ನಿನಗೆ ಏನೂ ಆಗಂಗಿಲ್ಲ, ಆಗಂಗಿತ್ತಂದ್ರ ಅಪ್ಪನೇ ಬಂದು ಹೋಗ್ಯಾನಂದ್ರೆ ನಿನಗೇನು ಆಗ್ಲಿಕ್ಕಿಲ್ಲ, ಕೂಡ ಮಲ್ಕ ಅಂತ ತಿಳ್ಕೊಂಡು ಮಲ್ಕೊಂಡ್ರದೊಳಗಾಗಿ ಮುಂಜಾನೆ 6:30 7ಕ್ಕೆ ಫೋನ್ ಬಂತಂತ. ಏನಂದ್ರ, ಯಪ್ಪ ಅದು ಎಣ್ಣ ನನ್ನ ಮಗನಿಗೆ ಭಾಳ ಆರಾಮಿಲ್ಲಪ್ಪ, ಇಲ್ಲಿ ಸುಮತಿ ಡಾಕ್ಟರ್ ಹಾಸ್ಪಿಟ್ಲ್ ಕರ್ಕೊಂಬಂದು ನೀ ಅರ್ಜೆಂಟ್ ಬಾ ಅಂತ ತಿಳ್ಕೊಂಡು ಅಂದಾಗ ಅಂತ ಹೇಳಿ ಹೊಡ್ಕೊಂತ ಬಂತನಂತ. ಬಂದು ಎಲ್ಲೇನಪ್ಪ, ಏನು ಹೇಳ್ಬೇಡ, ಮುತ್ತೆ ನಿನ್ನ ಮಗ ಯಾವ ರೂಮ್ನಾಗ ಅಡ್ಮಿಟ್ ಮಾಡ್ಯಾರ ಅನ್ನೋದು ನನಗೆ ಮೊದಲೇ ಹೇಳ್ಯಾನ, 8 ನಂಬರ್ ರೂಮಿಗೆ ನಾ ಹೋಗ್ತೀನಿ ಅಂತ ತಿಳ್ಕೊಂಡು ಸೀದಾ ನಡ್ಕೊಂಡು ಅದೇ ರೂಮಿಗೆ ಹೋದನಂತ. ಇಲ್ಲಿ ಹೇಳುವಂತ ತಾತ್ಪರ್ಯ ಏನಂತ ಕೇಳಿದಾಗ, ವಿಶ್ವಾರಾಧ್ಯ ದೇವರಾದಂಥವ್ರು ಪುಣ್ಯಾತ್ಮರು ಇವತ್ತು ಸಮಾಧಿಸ್ಥರಾಗಿ ಮೂರ್ತ ಸ್ವರೂಪರಾಗಿ ಎಲ್ಲಿರ್ತಾರಂತಂದ್ರ ಕೇವಲ ಗದ್ದಿಗೆಯಲ್ಲಿದ್ರ ಅದು ಗದ್ದಿಗೆ ನಿರ್ಜೀವ ವಸ್ತು ಆಗ್ತದ. ಅದಕ್ಕೆ ವಿಶ್ವಾರಾಧ್ಯರು ಹೇಳ್ತಿದ್ರಂತ, ಒಳಗೆ ಯಾವಾಗನ ಹೋಗಿ ಕುಂತ ಬಿಡವ, ಭಜನೆ ಮಾಡ್ತಿದ್ರಂತ. ಭಜನೆ ಮಾಡ್ಕೊಂತ ಕುಂತಂತ ಸಂದರ್ಭದಲ್ಲಿ ಎದ್ದು ಹೊರಗೆ ಬಂದಂತ ಮುತ್ಯ, ಏ ಏನ್ ಭಜನೆ ಮಾಡ್ತಾರಲೇ, ಭಜನೆ ಮಾಡಿದ್ರೆ ಹಿಂಗ್ ಮಾಡ್ಬೇಕು, ಸತ್ತೋರ್ ಮುಂದೆ ಭಜನೆನೂ ಮಾಡ್ತಿರ್ತಾರ, ಹಂಗ ಗದ್ದಿಗೆ ಮ್ಯಾಗ ಕುಂತು ಗುಡಿ ಮುಂದೆ ಕುಂತು ಗದ್ದಿಗೆ ಎದುರು ಕುಂತು ಭಜನೆ ಮಾಡಿದ್ರೆ ಸತ್ತೋರ್ ಮುಂದೆ ಭಜನೆ ಮಾಡಿದಂಗ ಆಗ್ತದೆ. ನೀವು ಭಜನೆ ಮಾಡಿದ್ರೆ ಒಳಗ್ ಕುಂತು ದೇವ್ರಿಗೆ ಬಿಕ್ ಹತ್ಬೇಕಲೇ, ಹಂಗ ಭಜನೆ ಮಾಡ್ಬೇಕು ಅಂತ ಹೇಳ್ತಂತ ವಿಶ್ವಾರಾಧ್ಯರು. ಅಂತ ಜಾಗೃತ ಸ್ವರೂಪರಾದಂಥ ವಿಶ್ವಾರಾಧ್ಯರ ಕ್ಷೇತ್ರದಲ್ಲಿ ನೀವೆಲ್ಲರೂ ಕೂಡ ಜಾತ್ರೋತ್ಸವ ಅನ್ನತಕ್ಕಂಥದ್ದು ಲಕ್ಷ ಲಕ್ಷ ಜನರ ಸಮ್ಮುಖದಲ್ಲಿ ವಿಶ್ವಾರಾಧ್ಯರ ತೇರು ಬಹಳ ವೈಭವದಿಂದ ನೆರವೇರಿತು. ಇವತ್ತು ಜಾತ್ರೆ ಅಂದ ತಕ್ಷಣ, ತೇರಂದ ತಕ್ಷಣ ಅದೇ ಒಂದು ಬಾರಣೆ ಅಂಕಣ, ಇದು 1 ರೂಪಾಯಿ ಸಮೀಪ ಇರ್ತದೆ. ಯಾಕಂದ್ರೆ ನೀವು ಎಲ್ಲೇನೋ ಹೋಗ್ತಾರೆ, ಯಾಕಪ್ಪ ತುಮಕೂರು ಜಾತ್ರೆ ಹೋಗಿದ್ದೆ, ಹಾ ತುಮಕೂರು ಜಾತ್ರೆ ಹೋಗಿದ್ದೆ, ಎಷ್ಟು ಜನರಿದ್ರು ಅಂತ ಕೇಳಂಗಿಲ್ಲ, ಮಿಠಾಯಿ ತಂದಿನಂತ ಕೇಳಂಗಿಲ್ಲ, ಹೋಟೆಲ್ ಬಹಳ ಚಲೋ ಇದ್ದವನಂತ ಕೇಳಂಗಿಲ್ಲ. ಏ ತೇರ್ ಹೆಂಗಾಯ್ತಪ್ಪ, ಏನ್ ತೇರಪ್ಪ ಜನ ಜಾತ್ರೆ ಅಂತ ತಿಳ್ಕೊಂಡು ಹೇಳುವಂಥವ್ರು ಆಗ್ತೀವಿ. ಹಂಗ ನಮ್ಮ ತೇರು ಸಲೀಲಿತವಾಗಿ ಹೋಗಿ ಮತ್ತು ಸುರಕ್ಷಿತವಾಗಿ ಬಂದು ಮುಟ್ಟಬೇಕಂತ ತಿಳ್ಕೊಂಡು ಎಲ್ಲ ಊರನ್ನ ಯುವಕರು ಕೂಡ್ಕೊಂಡು, ವಿಶ್ವಗಂಗಾಧರ ಬಳಗದವರು ಕೂಡ್ಕೊಂಡು ಬಹಳ ವೈಭವದಿಂದ ಹೇಳಿದರು. ನಮ್ಮ ವಿಜಯರಿಯ ನಮ್ಮ ಬಸ್ಸು ಹೇಳ್ತಿದ್ದ, ನಮ್ಮ ಯಾರು ಯಂಕಂಚಿ ಸಾವ್ಕಾರ ದ್ಯಾವಣ ಸಾವ್ಕಾರ ಹೇಳ್ತಿದ್ದ, ಅಪ್ಪ ತೇರು ನಮಗೆ ಇಲ್ಲಿದ್ದವ್ರಿಗೆ ಅನ್ನಕತ್ತಿ ಯಾಕೆ ನಿಂತದ ತೇರು, ಯಾಕೆ ನಿಂತದ ತೇರು ಅಂದ್ರೆ ಅಲ್ಲಿ ಇದ್ದವ್ರು ಯಾರೋ ಹೇಳಿದ್ರಂತ, ಅಣ್ಣ ನಿಂತಿಲ್ಲಪ್ಪ ತೇರು ಹಂಗೆ ಸಲೀಸಾಗಿ ಸಾವಕಾಶ ಹೊಂಟದಂತ ಹೇಳಿ. ಅದು ಲಕ್ಷಣ ಅಷ್ಟು ವೈಭವದಿಂದ ತೇರು ಹೇಳಿದ್ರಿ. ಅದು ನನಗೆ ಬಹಳ ಹೆಮ್ಮೆ ಅನಿಸ್ತು. ನಾ ಶುರುವಿನ ದಿವಸ ಒಂದ್ 2 ದಿನ ಮುಂಚಿತವಾಗಿ ಸುಮಾರು ಊರಿನ ಒಂದು 200-300 ಹುಡುಗರನ್ನ ಕರೆದೆ ನಾನು. ಕರೆದು ನೋಡ್ರಪ್ಪ, ನಾ ಕೈಲೇ ತೋರಿಸ್ತೀನಿ, ನೀವು ಹೆಗಲ ಮ್ಯಾಗ ಹೊತ್ಕೊಂಡು ಆ ಕೆಲಸ ಪೂರೈಸ್ಬೇಕಂತ ತಿಳ್ಕೊಂಡಿದ್ದೇವೆ. ಅವ್ರಂದ್ರು, ನೀನ್ ಹ್ಯಾಂಗ ಆರಾಮ ಮುತ್ತೆ ನೆನ್ಸ್ಕೋತ ಕುಂತ್ಬಿಡು, ನಮ್ ಚಿಂತೆ ನೀ ಮಾಡಬೇಡ, ನಿನ್ ಚಿಂತೆ ನೀ ಮಾಡು, ನಮ್ ಚಿಂತೆ ನಾವು ಮಾಡ್ಕೋ ತೇರ್ ಎಳಿತೀವಿ ಅಂತ ಹೇಳಿದ್ರು ಅವ್ರು. ಅಷ್ಟು ವೈಭವದಿಂದ ಆ ವಿಶ್ವಾರಾಧ್ಯ ರಥೋತ್ಸವ ಜಗಳ ಜೂಟಿ ಹೌದು ಅಲ್ಲ, ಏನೋ ಕಳೆದದಪ್ಪ ಇದು ಹೋಯ್ತು ಅನ್ನತಕ್ಕಂಥ ಮೊಬೈಲ್ಗಳು ಕಳೆಯಂಗಾಗ್ತಾವ. ಮೊಬೈಲ್ ಹೆಂಗಂತಂದ್ರೆ ನನ್ನ ನಮಸ್ಕಾರ ಮಾಡಕ್ಕೆ ಬರ್ತಾರೆ, ಎಷ್ಟೋ ಊರಿಗೆ ಹೋಗಿರ್ತೀವಲ್ಲ, ಮೊದಲು ಪಾದ ನೋಡಂಗಿಲ್ಲ, ಹಿಂಗೆ ಬಗಲ ಬರ್ತಾರೆ ಮೊಬೈಲ್ ನೋಡ್ಕೊಂಡು. ಆ ಮೊಬೈಲ್ ಬಂದ ನಂತರ ಅದೇನು ಹೇಳ್ಬೇಡ ಸುಡಿ ಹಂಗಾಯ್ತಾವ, ಅದನ್ನೆಲ್ಲ ನಿಮ್ಗೆಲ್ಲ ಗೊತ್ತಿರ್ತದ, ಆ ಮಾತು ಬೇರೆ. ಅಂಥ ಒಂದು ವಿಚಾರದಲ್ಲಿ ಮೊಬೈಲ್ ಕಳೆದು ಮಾಡಿದು ಅಂತ ತಿಳ್ಕೊಂಡು ಹೇಳ್ತಾರೆ, ಎಲ್ಲೇ ಇಟ್ಟರು ಸುಮ್ಮ ಹಾಕೊಂಡ್ಬಿಡೋದು. ನನಗೆ ಚಾರ್ಜಿಗೆ ಹಚ್ಚಿದ್ದಲ್ರಿ ಮೊಬೈಲ್ ಕಳಿತ, ಮತ್ತೆ ನಿಂದ ಚಾರ್ಜ್ಗೆ ಹಚ್ಚಿದ ಮೊಬೈಲ್ ಯಾರು ಬಿಡ್ತಾರ ನೋಡು, ಹೋಯ್ತು ನಂಗೆ ದೇವ್ರ ಮಾತು. ಇವೇನ ಕಳೆದವ ಹೋಗ್ಯಾವ ಬಂದವ ಅನ್ನತಕ್ಕಂಥ ಮಾತಲ್ಲ. ಸುಮಾರು ಲಕ್ಷ ಲಕ್ಷ ಜನ ಕರೆಯುವುದು ಮಹತ್ವ ಅಲ್ಲ, ಲಕ್ಷ ಲಕ್ಷ ಜನ ಕೂಡುವುದು ಮಹತ್ವ ಅಲ್ಲ, ಅಷ್ಟೇ ಲಕ್ಷ ಜನ ಸಲೀಲಿತವಾಗಿ ಅಗಲುವುದು ಮುಖ್ಯ. ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಿ ಬಹಳ ತಣ್ಣಗೆ ಮುಟ್ಟ್ಯಾರ ಅಂತ ತಿಳ್ಕೊಂಡು ಅಂತಾರಲ್ಲ, ಅದು ಜಾತ್ರೆ ಆದದ್ದಕ್ಕೆ ಇವತ್ತು ಸಾರ್ಥಕ ಆಯ್ತಪ್ಪ, ಸಮರ್ಪಕ ಭಾವ ಬಂತು ಅನ್ನುವಂಥ ವಿಚಾರ ನಮ್ಮಲ್ಲಿ ಬರತಕ್ಕಂಥದ್ದಾಗ್ತದ. ಇನ್ನು ಪ್ರಸಾದ ವ್ಯವಸ್ಥೆನೂ ಕೂಡ ಬಹಳ ವೈಭವದಿಂದ ಮಾಡಿದರು. ಇಲ್ಲಿ ನಮ್ಮ ಮಠದಲ್ಲಿ ಮಾಡತಕ್ಕಂಥ ದಾಸೋಹ ಇವತ್ತು ಬಹಳಷ್ಟು ಮಂದಿ ತಂದು ಕೊಡ್ತಾರೆ ಧನಿಕರು ಪುಣ್ಯಾತ್ಮರು. ನಂದೊಂದು ಏನೋ ಒಂದೇ ಒಂದು ಏನೋ ಒಂದು ಅಪೇಕ್ಷೆ ಅಂತ ತಿಳ್ಕೊಂಡು ಕೇಳಿದ್ರೆ ಅನ್ನ ಕೆಡಿಸ್ಬಾರ್ದು, ಅನ್ನ ಏನಂತ ಅನ್ನ ಒಟ್ಟ ಕೆಡಿಸ್ಬಾರ್ದು. ಯಾಕಂದ್ರೆ ಅದು ಪ್ರಸಾದ, ಅನ್ನಕ್ಕೆ ಪ್ರಸಾದ ಅಂತಾರೆ. ನೀವು ಗುಡಿಯಾಗ ಹೋಗಿ ಬಂದು ಕಲ್ಲ ದೇವರಾಗ್ತದೆ.
ಗುಡಿಯಾಗ ನೀವು ತಂದು ಕಾಯಿ ಹೊಡ್ಕೊಂಡು ಬಂದದ್ದು ಅದು ಪ್ರಸಾದ ಆಗ್ತದೆ. ನೀವು ತಂದದ್ದು ಅಡಿಗೆ ಹೋಗಿ ನಿವೇದ ಹಿಡ್ಕೊಂಬಂದ್ರೆ ಪ್ರಸಾದ ಆಗ್ತದ. ನೀವು ತಂದ ನೀರು ಕೈಯಾಗ ಹಾಕೊಂಡು ಕುಡಿದ್ರೆ ತೀರ್ಥ ಆಗ್ತದೆ. ಮತ್ತೆ ಎಲ್ಲಾನು ಹೋಗಿ ಹೊರಗೆ ಬರೋದ್ರಾಗ ಬದಲಾವಣೆ ಆಗ್ತಾವ. ತುಮಕೂರು ದಾಸೋಹದಾಗ ಹೋಗಿ ಉಂಡು ಗುರುನಾಥ ನಿನ್ನ ಪ್ರಸಾದದಿಂದ ನಾನು ಮುಕ್ತನಾದೆಪ್ಪ ಅಂದ್ರೆ ನೀವ್ಯಾಕೆ ಬದಲಾವಣೆ ಆಗಬಾರ್ದು? ವಿಚಿತ್ರ. ನೀವು ಎಷ್ಟು ಮಂದಿ ಉಂಟ್ರೆ ಅಷ್ಟು ಖುಷಿ ಆಗ್ತದೆ ನನಗೆ. ಯಾಕಂದ್ರೆ ಇದು ಉಣಿಸುವಂತ ಕ್ಷೇತ್ರ. ಎಲ್ಲರೂ ದಾಸೋಹ ಮೊದಲಾಗ್ಲಪ್ಪ ಅಂತ ತಿಳ್ಕೊಂಡು ಹೇಳ್ತೀನಿ. ನಾ ದಾಸೋಹದಾಗ ಮುಂಜಾನೆ ದಾಸೋಹ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ನಾ ಎಂದೂ ಉಂಡಿಲ್ಲ, ಮುಂದೂ ಉಣಂಗಿಲ್ಲ. ನಾನು ದಾಸೋಹದಾಗ ಊಟ ನಡೆದಪ್ಪ ಅಂತಂದ ತಕ್ಷಣ ನಾ ಊಟ ಶುರು ಮಾಡ್ತೀನಿ. ನಾನು ದಾಸೋಹದಲ್ಲಿ ಅಷ್ಟು ಶಕ್ತಿ ಅದ. ಒಮ್ಮೆ ವಿಶ್ವನಾಥ್ ಮತ್ತೆ ನಾ ಹೇಳ್ಬಾರ್ದು ನಮ್ಮ ನಮ್ಮ ಮನೆ ಮಾತು. ಯಾವಾಗ ನಾನು ಭೇಟಿ ಆದಾಗ ಅಂದೆ, ನೀ ಎಲ್ಲಿರ್ತಪ್ಪ ಯಾವಾಗ ಅಂತ ಕೇಳಿ ಮುತ್ಯ ಅಂದ, ಇದ್ರ ಗದಿಯಾಗಿರ್ತೀನಿ, ಇಲ್ಲಾಂದ್ರೆ ದಾಸೋಹದಾಗ ಇರ್ತೀನಿ ನೋಡ್ರಿ ಅಂತ ಹೇಳಿದೆ ನನಗ. ಅವನೇ ಇಟ್ಟು ಅವನೇ ನೋಡಿ ಅವನೇ ನೀಡುವಂತ ಪ್ರಸಾದದಲ್ಲಿ ಅದೆಷ್ಟು ಶಕ್ತಿ ಇರಬಾರ್ದು. ಅಕ್ಕಿ ಅನ್ನಕ್ಕೆ ಕೇಳಿತಂತ, ನನಗೆ ಭೂಮಿ ಕಳ್ಸಕತ್ತಿದ್ ನೀನು, ನೀರಿಗೆ ಕಳಿಸಿದಿ, ಅಕ್ಕಿ ಕಳಿಸಿದಿ, ಹಕ್ಕಿ ಕಳಿಸಿದಿ, ಪಕ್ಷಿ ಕಳಿಸಿದಿ, ನನಗೆಂದು ಮುಕ್ತಿ ಅಂತ ಕೇಳಿದಾಗ ಭಗವಂತ ಹೇಳಿದಂತ ಅಕ್ಕಿಗೆ, ನೀನು ಹಂಗೆ ಬಿದ್ದು ಎಲ್ಲೋ ಕೊಳತು ಹೋದ್ರೆ ನಿನ್ ಮುಕ್ತಿ ಇಲ್ಲ. ಒಬ್ಬ ಮನುಷ್ಯನ ಹೊಟ್ಯಾಗ ಹೋಗಿ, ಹೊಟ್ಯಾಗ ಹೋದ ನಂತರ ನೀ ಅದಕ್ಕೆ ಏನು ಮೋಕ್ಷ ಕೊಡೋದು ಕೊಡೇ ಕೊಡ್ತಾರೆ ನೀವು, ಅದು ನಿಮಗೆಲ್ಲ ಗೊತ್ತದ. ಹೊಟ್ಯಾಗ ಹೋದ ನಂತರ ಮರುದಿನ ಏನೇ ನಿನಗೆ ಅವಸ್ಥೆ ಇರ್ತದಲ್ಲ, ಅದೇ ಅವಸ್ಥೆ ನಿನಗೆ ಮೋಕ್ಷಕ್ಕೆ ಕಾರಣ ಅಂತ ಭಗವಂತ ಅಕ್ಕಿಗೆ ಹೇಳಿ ಕಳ್ಸ್ಯಾನಂತ. ಮತ್ತ ಆ ಮೋಕ್ಷ ಬೇಕಂತ ಪುಣ್ಯಾತ್ಮ ನಿಮ್ ತಾಟ್ನ್ಯಾಗ ಮೊದಲು ನೀವು ಒಯ್ದು ಮೋರ್ಯಾಗ ಹಾಕ್ತೀರಿ ಅಂದ್ರ ಅದಕ್ಕೂ ಮೋಕ್ಷ ಸಿಗಂಗಿಲ್ಲ, ನಮಗೂ ಮೋಕ್ಷ ಸಿಗಂಗಿಲ್ಲ. ಯಾರೂ ಅನ್ನ ಕೆಡಿಸ್ಬೇಡ, ಸಂತರ ಉಂಡ್ರಿ ನೀವು. ನೀವು ಒಬ್ಬರು ಊಟನೇ ನುಂಗ್ಬಾರ್ದು, ಒಂದು ಅವಶ್ಯ ನೀವು ಒಬ್ಬರದೇ ಅಲ್ಲಿ ಬಹಳ ಖುಷಿ ಆಗ್ತದೆ ನಮ್ಗೆ. ಯಾರು ಪ್ರಸಾದ ಅದಕ್ಕೆ ಹೇಳ್ತಾರ, ಪ್ರಸಾದವೇ ಪರಮ ಜ್ಞಾನ, ಪ್ರಸಾದವೇ ಪರಾತ್ಪರ, ಪ್ರಸಾದವೇ ಗುರು, ಪ್ರಸಾದವೇ ಲಿಂಗ, ಸೋಮೇಶ್ವರ ಲಿಂಗದ ಪ್ರಸನ್ನತೆಯೇ ಪ್ರಸಾದ. ಆ ಪ್ರಸಾದ ಮಹಾತ್ಮೆ ಕಂಡು ಬೆರಗಾದನಯ್ಯ ಅಂತ ದೇವರಂದನಂತ, ನಾ ಅಂದಿಲ್ಲ, ಭಗವಂತ ಅಂದನಂತ. ಪ್ರಸಾದ ಶಕ್ತಿ ಬಹಳ ದೊಡ್ಡದದ. ಇಂಥ ಒಂದು ವಿಚಾರದಲ್ಲಿ ದಾಸೋಹದಾಗ ಮಾಡುವಂಥವ್ರು ಎಷ್ಟೋ ಮಂದಿ ಬಹಳ ಶ್ರದ್ಧೆಯಿಂದ, ಅವ್ರಿವ್ರ ಹೆಸರು ಅನ್ನ ಉಣಿಸೋದಲ್ಲ, ಒಂದು 40-50 ಮಂದಿ ಇರ್ತಾರೆ ಒಳಗೆ, ಅಷ್ಟು ಸುಸಜ್ಜಿತವಾಗಿ ಬಹಳ ಚಂದ ಎಲ್ಲರಿಗೂ ವಿತರಣೆ ಮಾಡ್ಕೊಂತ. ಯಾಕಂದ್ರೆ ನಮ್ಮ ಭಕ್ತ ಒಬ್ಬ ಕೈಯಾಗ ಯೂಟ್ಯೂಬ್ ಹಿಡ್ಕೊಂಡ್ ಬರ್ತಾನೆ, ಊದ್ಬತ್ತಿ ಹಿಡ್ಕೊಂಡ್ ಬಂದಿರ್ತಾನ, ಒಬ್ಬ ಅಳ್ಳಾಡ್ಕತ ಬಂದಿರ್ತಾನ, ಒಬ್ಬ ಏನೋ ಅನ್ಕತ್ ಬಂದಿರ್ತಾನ.
ಒಂದೆರಡು ಫೋಟೋ ಚಲೋ. ಇಲ್ಲ.
ಅನ್ಕೋತ ಬಂದವನಿಗೆ ಕುಂದ್ರಿಸಿ, ಊದ್ಬತ್ತಿ ಹಿಡ್ಕೊಂಡು ಬಂದವನಿಗೆ ಕುಂದ್ರಿಸಿ, ಅಳ್ಳಾಡ್ಕತ ಬಂದವನಿಗೆ ಕುಂದ್ರಿಸಿ, ಮೂವರಿಗೆ ಉಣಿಸಿ ಕಳಿಸ್ತಾರಲ್ಲ, ಅವ್ರೆಂತ ಪುಣ್ಯಾತ್ಮರು ಇರ್ಬೇಕು ದಾಸೋಹ ಮಾಡೋರು.
ಅವ್ರಿಗೂ ಏನೋ ಪುಣ್ಯ ನಮ್ದಿತ್ತು. ನಂತರ ಶಾಬಾದ್ ದಾಸೋಗನು ಕೂಡ ವೈಭವದಿಂದ ಮಾಡುವಂಥವ್ರು ಆಗ್ತಾರ. ನಂತರ ನಾಯ್ಕಲ ದಾಸೋಗ ಅಂತ ತಿಳ್ಕೊಂಡಂದ್ರ ಯಾಕಪ್ಪ ನೀ ಎಲ್ಲಿ ಉಂಡು ಬಂದಂದ್ರೆ ಅಲ್ಲಿ 5 ಸ್ಟಾರ್ ಹೋಟೆಲ್ನಾಗ ಉಂಡು ಬಂದೀನಿ ಅಂತ ಹೇಳ್ತಿರ್ತಾರೆ. ಅಲ್ಲಿ ಚಂತನ ಬಜ್ಜಿ ಇಟ್ಟಾರ ಪುಣ್ಯಾತ್ಮ, ಬಜ್ಜಿ, ಹುಲ್ಚಿ, ಚಿತ್ರಾನ್ನ, ಏನೋ ಪೊಂಗಲ್ ಅಂತ. ಎಷ್ಟು ನಿಮಗೆ ಉಣಿಸ್ಬೇಕಂತ ಅವ್ರೆಷ್ಟು ಅಪೇಕ್ಷೆ ಮಾಡ್ಕತ್ತಾರ. ಅದಕ್ಕೆ ಋಣ ತೀರ್ಸ್ಯಾರ ಅಂತಂತೀರ ನೀವು? ನಮ್ಮ ತಿಂದಾನ ಅದಕ್ಕೆ ತರ್ತಾನಂತಂತೀರ ನೀವು? ಇಲ್ಲ, ನಮಗ್ ಋಣ ಕೊಡ್ಲಾಕ ಬರ್ತಾರಂತ ಪುಣ್ಯಾತ್ಮರು. ನಮ್ಮ ಮನೆತನ ಬೆಳಗಲಿ, ನಮ್ಮ ಮನೆತನ ಸುಲಲಿತವಾಗಿ ನಡಲಿ, ನಮ್ಮ ಅನ್ನ ಪರಮಾನ್ನವಾಗಿ ಬೆಳಗಲಿ. ನಿಮ್ಮಲ್ಲಿ ನಾವು ಅನ್ನ ವಿತರಣೆ ಮಾಡಿದೀವಿ ಅಂತಂದ್ರ ನಮಗ ಭಗವಂತ ಅನಂತಾನಂತ ಕೃಪಾಶೀರ್ವಾದ ಕೊಡ್ತಾನಂತ ತಿಳ್ಕೊಂಡು ನಿಮ್ಮ ಸಲಿಂದ ಅಲ್ಲಿ ಅನ್ನ ಕಟ್ಕೊಂಡ್ ಬಂದಿರ್ತಾರಂತ. ಬಂದು ನೀವು ಏನ್ ಮಾಡಿದ್ರು ಕೂಡ ವಿಶ್ವಾರಾಧ್ಯ ಸ್ವರೂಪದಾಗ ಕಾಣ್ತಾರ ನಿಮ್ಮನ್ನ ಅವ್ರು. ಯಾಕಂದ್ರೆ ಒಂದು ಎರಡು ವರ್ಷದ ಹಿಂದೆ ನಾಯ್ಕಲದ ದಾಸೋಹ ಮಾಡಂತ ಸಿದ್ದಪ್ಪಗೌಡರು ಬಂದ್ ಏನಂದ್ರು, ಅಪ್ಪ ಒಬ್ಬ ಸಾಧು ಬಂದಿದ್ದ, ನನ್ನ ಕಡೆಯಿಂದ ಒಂದು ಮಾತು ತಗೊಂಡಪ್ಪ. ಏನ್ ತಗೊಂಡ? ಏನಿಲ್ಲ, ಹಾರಾಡ್ಕೊತ ಬಂದು, ಲೇ ಹುಣ್ಸಮ್ ಜಾತ್ರೆಗೆ ಬರೋರಿಗೆ ಅರ್ಧಕ್ಕರ್ಧ ಮಂದಿಗೆ ಹೋಳಿಗೆ ಉಣ್ಸ್ಕೊಂಡ್ ಬಂದನ, ಸಾಧು ಗಂಜಿ ನಾನು ಹೂ ಅನ್ನಪ್ಪ ಹ್ಯಾಂಗ್ ಮಾಡ್ಲಿ, ಆದ್ರೂ ಮಾಡದ ನೀ ಏನ್ ಮಾಡ್ತಪ್ಪ? ಆಯ್ತಂತ ತಿಳ್ಕೊಂಡು ಮತ್ತೆ ಯಾರಿಗೆ ಹೇಳಮ್ಮ, ಎಲ್ಲರಿಗೆ ಹೇಳಮ್ಮ ಅಂತ ತಿಳ್ಕೊಂಡು ಊರಾಗೆಲ್ಲ ಬಡಿಗೇರ್ ಓಣಿ, ಆ ಕಡೆ ಓಣಿ, ಈ ಕಡೆ ಓಣಿ, ಎಲ್ಲ ಹೆಣ್ಮಕ್ಳು ಬರ್ರಿ ಹೋಳಿಗೆ ಮಾಡ್ರಿ ಅಂತಂದೆ. ಹೋಳಿಗೆ ಮಾಡಿದ, ಹೋಳಿಗೆ ಮಾಡಿದ, ಊಟ ಮಾಡಿದ, ಹೋದ್ರು. ಸಿದ್ದಪ್ಪ ನೋಡಿದ ನೋಡಿದ ನೋಡಿದ, ಹೋಳಿಗೆ ಉಣ್ತೀನಿ ಉಣಸಂತ ತಿಳ್ಕೊಂಡು ಹೇಳಂತ ಸಾಧುನೇ ಬರ್ಲಿಲ್ಲ. ಕೊನೆಗೆ ದಾಸೋಹ ಮೂರ್ತಿ ನನ್ನ ಬಳಿ ಬಂದಪ್ಪ ಅಂದ. ಯಾಕಂದ, ಸಾಧು ಬಂದು ಹೋಳಿಗೆ ಮಾಡ್ಲಿ, ಹೋಳಿಗೆ ಉಣಸು, ಎಲ್ಲರಿಗೂ ಹೋಳಿಗೆ ಉಣಸು, ನನಗೂ ಹೋಳಿಗೆ ಉಣಸು ಅಂದಲ್ಲ, ಆ ಸಾಧುನೇ ಬರ್ಲಿಲ್ಲ ಅಂದಾಗ ನಾ ಅಂದೆ, ಸಿದ್ದಪ್ಪ ಆ ಸಾಧು ಹೋಳಿಗೆ ಉಣ ಸಾಧು ಅಲ್ಲ, ಒಳಗಿದ್ದ ಎಲ್ಲರಿಗೂ ಹೋಳಿಗೆ ಉಣಸ ಸಾಧು ಅನ್ನೋ, ಅವ ಹೆಂಗ ಬಂದು ಉಣ್ತಾನ? ಹೋಳಿಗೆ ತನ್ನ ಸಲದ ಮಾಡಂದಿಲ್ಲ, ತನ್ನ ಸಲದ ಉಣಸಂದಿಲ್ಲ, ನಾ ಉಣ್ತೀನಿ ಎಲ್ಲರೂ ಉಣ್ತಿ ಅಂತ ತಿಳ್ಕೊಂಡು ಹೇಳ್ಯಾನಲ್ಲ. ಆ ಸಾಧು ಬೆರಿಕೆನ ಎಲ್ಲರಿಗೂ ನೋಡ್ಕೋತೆ ಕುಂತಾನ. ಎಲ್ಲರೂ ಉಂಡು ಬಂದಾಗ ಆ ಸಾಧು ಅವಾಗೇ ಆನಂದ ಆಗ್ಯದ ಅವನಿಗೆ. ನೀ ಏನು ಚಿಂತೆ ಮಾಡಬೇಡಪ್ಪ ಅಂತ ತಿಳ್ಕೊಂಡಂದು, ಯಪ್ಪ ಇಲ್ಲಿ ನಮ್ಮ ಮನೇಲಿ ಕಟ್ಕೊಂಡು ಬಂದು ನಮ್ಮ ಬೀಗರು ಬೀತರು, ನಮ್ಮ ಅಣ್ಣತಮ್ಮರು, ಬಂಧು ಬಾಂಧವರು ಯಾರಿಗೆ ಕರ್ಕಂಗಿಲ್ಲ ನಾವು ನೀಡ್ಲಕ್ಕ, ನಾವೇ ನಿಂತು ನೀಡ್ತೀವಲ್ಲ, ಅದು ನಮಗೆ ಬಹಳ ಪರಮ ಸುಖ ಆಗ್ಯದ ಅನ್ನತಕ್ಕಂಥ ವಿಚಾರ ಅವ್ರನ್ನೂ ಕೂಡ ಹೇಳಿದ್ರು. ಹಿಂಗೆ ಹತ್ತು ಹಲವಾರು ಮುಖಗಳಲ್ಲಿ ನಮ್ಮ ಕ್ಷೇತ್ರದ ಜಾತ್ರೆಗೆ ಒಂದು ಇಂಬು ಕೊಟ್ಟಂಗ ನನ್ನ ಅರ್ಧ ಕಾರ್ಯನೇ ಅವರೆಲ್ಲ ಮಾಡಿದಂಗೆ. ದಾಸೋಹ ಚಿಂತೆ ನನಗಿಲ್ಲ, ತೇರಿಡ ಚಿಂತೆ ನನಗಿಲ್ಲ, ಯಾರು ಗದ್ದಲ ಮಾಡ್ತಾರ ನನ್ನ ಚಿಂತೆ ನನಗಿಲ್ಲ. ನನಗೇನ್ ಚಿಂತೆ ಅಂತಂದ್ರ ಯಾರು ನಿನ್ನ ಸಲಿಂದ ಬಂದಿರ್ತಾರ, ಏನು ಮನಸ್ಸಿನಲ್ಲಿ ಹೊತ್ಕೊಂಡು ಬಂದಿರ್ತಾರ, ಹೊತ್ಕೊಂಡು ಬಂದವ್ರಿಗೆ ಎಲ್ಲರಿಗೂ ಕೂಡ ಅವರ ಮನಸ್ಸನ್ನ ಅಭೀಷ್ಟಗಳನ್ನು ಈಡೇರಿಸುವ ಪುಣ್ಯಾತ್ಮ ಅಂತ ತಿಳ್ಕೊಂಡು ಕೇಳುವಂತ ಚಿಂತೆ ಒಂದೇ ನಂದಿತ್ತು. ಆ ಚಿಂತೆಗೆ ಇಂಬು ಕೊಟ್ಟಂಗ ಈ ವರ್ಷನ ಜಾತ್ರೋತ್ಸವ ಅನ್ನತಕ್ಕಂಥದ್ದು ಬಹಳ ವೈಭವದಿಂದ ನೆರವೇರಿಸಿದರೆ. ಇಂಥ ಒಂದು ಶುಭ ಪ್ರಸಂಗದಲ್ಲಿ ಹಲವಾರು ರೀತಿಗಳಿಂದ ನಿಮ್ಮದೇ ಆದಂಥ ಒಂದು ಸೇವೆ ಸಮರ್ಪಣಾ ಭಾವದಿಂದ ದುಡಿದಂಥ ತುಮಕೂರಿನ ಎಲ್ಲ ಸದ್ಭಕ್ತರಿಗೂ, ಯಾಕಂತಂದ್ರೆ ಒಂದು ನಾಲ್ಕೈದು ಥೋಡೆ ದಿವಸ ನಮ್ಮ ಊರಮ್ಮನೆ ರೆಡ್ಡಿಗೆ ಮತ್ತು ನಮ್ಮ ಯಾರು ಸಾಬಣ್ಣ ಮತ್ತು ಏನೋ ಕಾಶಿಪತಿ ಅಂತ ಮಲ್ಲಪ್ಪ ಎಲ್ಲ ಮಂದಿ ಅವ್ರಿಗೆ ಇವ್ರಿಗೆ ಅನ್ನುವಂಥದ್ದಲ್ಲ, ಎಲ್ಲರೂ ಕೂಡ ಮುಂದೆ 4 ಮಂದಿ ಇದ್ರೆ ಹಿಂದೆ 100 ಮಂದಿ ಇರ್ತೀರಿ. ಎಲ್ಲರೂ ಕೂಡಿಕೊಂಡು ಬಹಳ ದೊಡ್ಡ ಕಾರ್ಯ ಅಂತ ನಾ ಹೇಳಿದೆ. ನಾ ಪೂರ್ವದಲ್ಲಿ ನೀವು ಹೆಂಗೆ ತುಮಕೂರು ಹೆಂಗೆ ಇರಲಿ ಅಂತ ತಿಳ್ಕೊಂಡಂದ್ರೆ ಊರು ಸಣ್ಣದಿದ್ರೂ ಕೂಡ ದೊಡ್ಡ ಕೆಲಸ ಮಾಡ್ಲಕತ್ರಿ, ಪ್ರಯತ್ನ ಮಾಡ್ಲಕತ್ರಿ. ಮನುಷ್ಯ ಪ್ರಯತ್ನ ಎಂಥದಂತ ಕೇಳಿದ್ರೆ ಗಾಗರ್ ಮೇ ಸಾಗರ ಬರ್ನ. ಒಬ್ಬ ಪ್ರಯತ್ನ ಮಾಡ್ಬೇಕಂತ ಎಂಥ ಪ್ರಯತ್ನ ಅಂದ್ರೆ ದೊಡ್ಡ ಗಡಿಗೆ ತಗೊಂಡೋಗಿ ಸಮುದ್ರ ದಂಡಿಗೆ ನಿಂತನಂತ. ಅವಾಗ ಒಬ್ರು ಕೇಳಿದ್ರಂತ, ಸಮುದ್ರ ದಂಡಿಗೆ ಈ ಗಡಿಗೆ ತೊಗೊಂಬಂದ್ರೆ ಯಾಕೆ ನಿಂತಿದಿ? ಇಲ್ಲ, ಸಮುದ್ರ ಇದ್ರ ತುಂಬಬೇಕಂತ ನಿಂತೀನಿ ಅಂತಂದ್ರಂತ. ಹುಚ್ಚ, ಸಮುದ್ರವನ್ನ ಗಡಿಗೆ ಹೆಂಗೆ ತುಂಬಲಕ್ ಬರ್ತದ? ಅದು ನನಗೂ ಗೊತ್ತಾ, ಆದ್ರೂ ಪ್ರಯತ್ನ ಮಾಡ್ತೀನಿ ಅನ್ನೋ ಒಂದು ಛಲ ನನ್ನಲ್ಲಿ ಆದ, ತುಂಬಿನ ಬಿಡ್ತಾನೆ, ನನ್ನ ಸಂಕಲ್ಪಕ್ಕೆ ನಾನು ಸಾಧಿಸ್ತೀನಿ ಅಂತ ಹೇಳಿದ್ನಂತೆ. ಹಾಗೆ ತುಮಕೂರು ಅನ್ನುವಂಥ ಒಂದು ಸಣ್ಣ ಗಡಿಗೆ ಅಂತ ಊರಿದ್ರು ಕೂಡ ಜನಸಾಗರನೇ ಬಂದ್ರು ನಮ್ಮ ಮುತ್ತಿನ ಹೆಸರ ಮ್ಯಾಗ ಆ ಗಡಿಗೆ ಎಲ್ಲರ ಆ ಕೃಪೆಯನ್ನು ಪಡ್ಕೊಂಡು ವಿಶ್ವಾರಾಧ್ಯನ ಹರಕಾಗಿಟ್ಟು ಮತ್ತೆ ಎಲ್ಲರೂ ಕೂಡ ತಮ್ಮ ತಮ್ಮ ಶಿಷ್ಯತನ ಹೊತ್ಕೊಂಡು ಊರಿಗೆ ಹೋತಾರನ್ನುವಂಥ ಒಂದು ಮನೋಭಾವನೆಯಲ್ಲಿ ಈ ವರ್ಷದ ಜಾತ್ರೆಗೆ ಎಲ್ಲರೂ ಕೂಡ ದುಡಿದ್ರಿ. ಅದು ಸದ್ಗುರುವಿನ ಸಂಕಲ್ಪಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾದಿರಿ. ಜಾತ್ರಾ ಮಹೋತ್ಸವವನ್ನು ಶ್ರದ್ಧೆಯಿಂದ, ವಿಶ್ವಾಸಗಳಿಂದ, ಭಕ್ತಿಯಿಂದ ಮಾಡಿದಂಥ ನಿಮ್ಮೆಲ್ಲರಿಗೂ.